ನೀರಿನ್ನು ಬರ್ತಾನೆ ಇರಲಿನಾ?
ಬರಲಿ ಬರಲಿ.
ಹಾಂ ಹಾಂ, ಐತೆ ಐತೆ.
ಸ್ನೇಹಿತರೆ, ಇದೊಂದು ತೋಟದ ಮನೆ ಇದು. ಅಂದರೆ ಒಂದು ನಮ್ಮ ಊರಿಂದ ಒಂದು 7-8 ಕಿಲೋಮೀಟ್ರು ಬನ್ನಿಕುಪ್ಪೆ ಒಂದು ಊರು ಕೂಡ. ಹೊರಗಡೆ ಹಾವಿದೆ ಅಂತ ಹೇಳ್ತಾರೆ, ಬನ್ನಿ ನೋಡೋಣ ಯಾವ ಹಾವಿದೆ ಅಂತ.
ತೋಟದಲ್ಲಿ ಹಾವು ಹಿಡಿಯೋದೇ ಆಗೋಯ್ತು ಪಾಪ ನಿಮಗೆ.
ಏನು ಮಾಡ್ತೀರಾ, ಜಾಗಗಳ ಇದ್ದಾವೆ ಅವಕ್ಕೆ.
ಹ್ಞೂ, ಅದು ಬೈಲ್ ಕಾಣಿಸುತ್ತಲ್ವಾ, ಅದರಿಂದ ಅದು ಕಾಣಿಸುತ್ತೆ ನಮಗೆ.
ಹ್ಞೂ ಹ್ಞೂ ಹಾಂ,
ಇದು ಇಲ್ಲೆಲ್ಲ ಇದ್ದಿದ್ರೆ ಸಿದ್ಗಿದ್ದಿದ್ರೆ ಗೊತ್ತಾಗ್ತಾ ಇರಲಿಲ್ಲ.
ಅದೇ ಅದೇ. ಹಾಂ,
ಸರ್ ನಮಸ್ತೆ. ಏನು ನಮ್ಗೆ ನಮ್ಮ ತೋಟ ನಿಮ್ಗೆ ಇದಾಗ್ಬಿಡ್ತು ಇವಾಗ. ಹಾಂ, ತವ್ರ ಮನೆ ಇದ್ದಂಗೆ.
ಅವ್ರ ಮನೆ ನನಗೆಲ್ಲ ಹಾವುಗಳಿಗೆ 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 ತವ್ರ ಮನೆ.
ಒಳ್ಳೆ ನಾನು ಇರಲಿಲ್ಲ, ಇಲ್ಲಿ ಬತ್ತಂತೆ ಹಾವು ಇಲ್ಲಿ.
ಹಾಂ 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 ಹಾಂ
ಆಮೇಲೆ ನಮ್ಮ ಹುಡುಗ ಇಲ್ಲೇ ಇದ್ನಂತೆ.
ಹ್ಞೂ
ಈ ನಮ್ಮ ಎರಡು ಕೋಳಿ ಅವೆ, ಅವು ಅಟ್ಯಾಕ್
ಹಾಂ ಹಾಂ ಹಾಂ
ಇವೆರಡು ಹೋಗಿ ಅಟ್ಯಾಕ್ ಮಾಡಿದ್ವಂತೆ.
ಹಾಂ.
ಯಾವ ಹೇಳಿ ಅವು?
ಇದೊಂದು 2 ಆಯ್ತಲ್ಲ
ಹಾಂ ಹಾಂ, ಅದು ಅವು ಟರ್ಕಿ ಕೋಳಿ.
ಟರ್ಕಿ ಕೋಳಿಗಳು.
ಎರಡು ಹೋಗಿ ಕುಕ್ಕಿದ್ವಂತೆ.
ಹ್ಞೂ
ಅಷ್ಟು ಬೇಗ ಇಲ್ಲೊಂದು ಇಲ್ಲೇ ಇಷ್ಟೇ ಇರೋದು ಪೈಪು, ನಾನದ್ ನೀರು ಬರೋ ಪೈಪ್ ಇದು.
ಹ್ಞೂ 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 ಹಾಂ ಹಾಂ
ಇಲ್ಲಿ ಬಂದು ಸೇರ್ಕತ್ತಂತೆ ನೋಡಿ, ಇಷ್ಟೇ ಆಗಲ್ಲ ತೂತಿರೋದು.
ಇಲ್ಲ
ಹಾಂ ಹಾಂ, ಅಲ್ಲೇ ಅದಕ್ಕೆ ಕಲ್ಲಿಕ್ಕಿದ್ದೀನಿ. ನಮ್ಮ ಹುಡುಗ ಫೋನ್ ಮಾಡ್ದ, ನಾನು ಕೆಳಗಡೆ ಇದ್ದೆ.
ಅದು ಫಸ್ಟ್ ಮನೆಗೆ ಹೋಯ್ತದ ಇದು?
ಬತ್ಲಿ ಮನೆಗೆ ಐತಿದ್ದ ಜಲರ ಐತೆ.
ಆ ಜಾಲರಿ ಐತಿ.
ಹಾಂ ಐತೆ, ಕಲ್ಲಿಕ್ದೆ ನಾನು ಬಂದು. ಇರಲಿ ಇರಲಿ, ನಮ್ಮ ಅಣ್ಣ ನೋಡ್ಬೇಕಂತೀರಿ ಇದು ನೀವು ಹಿಡಿಯೋದ್ನ.
ಏನಾ? ಹೌದಾ?
ಹಾಂ, ಊಟ ಮಾಡ್ತಾನೆ.
ಮಾಡಲಿ ಮಾಡಲಿ. ಏನು ಊಟ ಮಾಡ್ತಿದ್ದೀರಾ? ಕೋಳಿಗಳು ಕಟ್ ಮಾಡ್ತಿದ್ದೀರಾ?
ಏ ಇಲ್ಲ, ಇವತ್ತು ಗುರುವಾರ ತಿನ್ನಲ್ಲ ನಾವು.
ಹಾಂ.
ನೀನು ಜಗ್ಲೇ ಬೇಡ ಎಲ್ಲೂ, ಅಲ್ಲೇ ಇರು. ಆವಾಗಲೇ ನಿಮಗೆ ಫೋನೇ ಮಾಡೇ ಬಿಟ್ಟವನ್ನೇ.
ಹ್ಞೂ, ಮಾಡೋದು 2-3 ಸತಿ ಮಾಡೋದು ಪಾಪ.
ಹ್ಞೂ ಹಾಂ, ನೋಡಿ ಅಷ್ಟು ಜಾಗ ಇತ್ತು, ಅಷ್ಟರಲ್ಲಿ ನುಗ್ಗು ನುಗ್ಗು ಹೋಯ್ತಂತೆ ಒಳಗಡೆ, ನೋಡ್ದಂತೆ ಅವನು.
ಹ್ಞೂ, ನೋಡಿದಿರಲ್ಲ, ಅದು ಖುಷಿ ಪಡಿಬೇಕು.
ಓ
ಸುಮ್ಮನೆ ಇಲ್ಲ ಕೋಳಿಗಳು ತೊಂದರೆ ಆಗೋದು.
ಅದೇ ಅದೇ. ಇಲ್ಲ, ಕೋಳಿಗಳು ಸಿಗ್ನಲ್ ಕೊಟ್ಬಿಡ್ತವೆ ಹರೀಶ್ ನಮಗೆ.
ಹೌದು, ಕೋಳಿ, ಬೆಕ್ಕು, ನಾಯಿ ಒಳ್ಳೆ ಇವು.
ಹ್ಞೂ ಹ್ಞೂ, ನಮಗೆ ಸಿಗ್ನಲ್ ಕೊಟ್ಬಿಡ್ತವೆ ಅವು.
ಹೌದು.
ಅವನಿಗೂ ಗೊತ್ತಾಯ್ತಾ ಇರ್ಲಿಲ್ವಂತೆ, ಅದು ಬಂದೇಟ್ಕೆ ಅವು ಒಂಥರ ಕೂಗುದ್ವಂತೆ, ಅವನು ಗೊತ್ತಾಗೋಯ್ತು ಅಂತೆ, ಏದೋ ಇರಬೇಕು ಹಾವು ಇಲ್ಲೇ ಅಂತ.
ಹಾಂ ಹಾಂ
ಎಡೆ ಎತ್ತಂತೆ.
ಎಡೆ ಎತ್ತಂತ.
ಹಾಂ, ಅದು ಇದು ಅದೇ ಕೋಳಿ ಕುತ್ಕೋಕ್ ಹೋದ್ವಲ್ಲ, ಅದು ಬರಲ್ಲ. ಅದು ಪೈಪು ಅಲ್ಲಿಂದ ಈಚೆ ಕಳಿಸ್ಬೇಕಾದ್ರೆ ಏನು ಐಡಿಯಾ ಮಾಡೋಣ?
ಇಲ್ಲಿಂದ ಏ ಬೇಡ ಸರ್, ಹಾವುಗಳಿಗೆಲ್ಲ ತೊಂದರೆ ಅಲ್ಲೆಲ್ಲ.
ಪೆಟ್ರೋಲ್ ಊದ್ಬಿಡೋಣ? ಹಾಂ ಹಾಂ.
ಪೆಟ್ರೋಲ್ ಸಿಮೆಂಟ್ ಎಲ್ಲ ಹಾಕ್ಬಾರ್ದು. ಯಾರು ಸಾವು. ನೀನೇ ಅಡ್ಡ ಇದೆಯಾ ಅದಕ್ಕೆ.
ಕೊಡ್ಲಾ?
ಹ್ಞೂ, ಸಾಕು ಸಾಕು ಮತ್ತೆ. ಅಲ್ಲಿಂದ ಹೊರಗಡೆಯಿಂದ ಹಾಕ್ಬೇಕು. ಓಪನ್ ಸರ್, ಅಲ್ಲೇ ಇರಿ, ಅಲ್ಲೇ ಇರಿ ಸರ್.
ಸುಶೀಲಾ ಬಾಯ್ಲೆ.
Wow wow, super. Wow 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 wow, super. Wow, ಐತೆ. ಹಾಂ,
ಇದು ಬೇರೆ.
అంటే ఇది ఇంకా పెద్దది అది.
ಹಿಂಗ ಇಂತ್ಲಾ ಮುಂಡ್ಲೆ అది.
అట్లయితే ఇది మన పడుతుంది అదే బ్యాచ్.
లే ఆ బ్యాచ్ కాదు.
ಅಲ್ಲಿ ತಗೊಂಡ್ ಬಂದ್ಬಿಡಿ.
ಐತೆ. ಇರಿ, ಒಂಚೂರು ನೀರಿದ್ರೆ ಕೊಡಿ.
ನೀರಾ?
ಹಾಂ, ಒಂದು ಜಗ್ಗಲ್ಲಿ ಇಲ್ಲ ಒಂದು ಬಕೆಟಲ್ಲಿ ನೀರು ಹಾಕೊಂಬಿಡಿ. ನೋಡಿ, ಇಲಿ ತಿಂತ ನೋಡಿ, ಇಲಿ ಇಲಿ ಇಲಿನ ಕಪ್ಪೆನ ವಾಮಿಟ್ ಮಾಡ್ತಿದ್ದೆ.
ಓ, ಇಲ್ಲಿ ತಿಂದದ
ಕಪ್ಪೆ ನೋಡಿ.
ಕಪ್ಪೆ. ಅಲ್ಲೇ ಪೈಪ್ನಲ್ಲಿ ತನ ಕಪ್ಪೆ ಅದನ್ನೇ ನುಂಗ್ಬಿಟ್ಟದೆ.
ಹ್ಞೂ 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 ಹ್ಞೂ
ಕಪ್ಪೆ ನುಂಗೈತಾ?
ಹಾಂ.
ಆಹಾರ ಅದು.
ಹೇಳಿ ನೀರು.
ಇಟ್ಕೊಂಡ್ಬಿಟ್ಟದ.
ಬನ್ನಿ ಸರ್, ಎತ್ಕೊಳ್ಳಿ ನೀರು.
ಹಾಂ, ನೀರು ಬೇಕಾ?
ಹಾಂ, ಪಿಳ್ಳೆ, ಏ ಪಿಳ್ಳೆ ಅಣ್ಣ, ಸ್ವಲ್ಪ ದೂರನೇ ಇರೋಣ.
ಹಾಂ.
ಏಯ್ ಆಯ್ತಿರ.
ಕುಡಿತಾ ಆಯ್ತಾ ನೀರು?
ಕುಡಿತದಾ? ఇప్పుడు కప్పే నువ్వు చూడు, ఇప్పుడు ఆడు లోపల ఉందేమో.
ఓ లోపల ఉంటే కరెక్ట్. లోపల ఓ ఆ సందులో ఉండేమో.
ಒಳಗಡೆ ಬಂದಿರ್ತವೆ ಯಾವಾಗಲೂ ಅವು.
ತುಂಬ ಅವರೇ.
ನಿನ್ దగ్గరికి పోతావు నా కోడి.
ಎಷ್ಟು ಕಷ್ಟ ಎಷ್ಟಪ್ಪ ಕೊಡ್ತಾ ಇದ್ದಾವೆ ಒಳಕ್ಕೆ ಹೋಗೋಕ್ಕೆ.
ಗುರುಗಳ, ನಿಮ್ಮ ಹೆಸರು ಹೇಳಿ.
ಆನಂದ್.
ಆನಂದ್.
ಹ್ಞೂ.
ಈಗ ನೀವು ಏನು ಮಾಡಬೇಕು ಅಂದರೆ, ಯಾವುದೇ ಒಂದು ಪೈಪ್ ಆಗಲಿ, ಯಾವುದೇ ಒಂದು ಜಾಗ ಆಗಲಿ, ನೀವು ಅದನ್ನು ಇಡುವಾಗ ಮತ್ತೆ ಅದಕ್ಕೆ ಸೇಫ್ಟಿ ಮಾಡ್ಕೊಳ್ಳಿ.
ಹ್ಞೂ.
ಈ ಒಂದು ಪೈಪ್ ಇಟ್ಟಿದ್ದೀರಾ, ಆ ಪೈಪು ಹೊರಗಡೆಯಿಂದ ಸೇಫ್ಟಿ ಮಾಡಿ. ಫಾರ್ಮ್ ಹೌಸ್ ಅಲ್ವಾ, ಫಾರ್ಮ್ ಹೌಸಲ್ಲಿ ಇಲಿಗಳು ಕಪ್ಪೆಗಳು ಸಾಮಾನ್ಯವಾಗಿ ಓಡಾಡೇ ಓಡಾಡುತ್ತೆ.
ಹ್ಞೂ.
ಇಲಿ ತಿನ್ನೋಕೆಂದ, ಇಲಿ ಕಪ್ಪೆ ತಿನ್ನೋಕೆಂದ ಆ ಹಾವುಗಳು ಬಂದೇ ಬರುತ್ತೆ.
ಹ್ಞೂ.
ಆದಷ್ಟು ಸೇಫಾಗಿರಿ. ಈ ಹುಲ್ಲು, ಈ ಎಲೆಗಳು, ಏನೇನು ಮಾವಿನ ಎಲೆ ಎಲ್ಲ ಬಿದ್ದಿರ್ತದೆ, ಆ ಜಾಗದಲ್ಲಿ ಕೈ ಹಾಕೋದು, ಹಳೆಯ ಪಾತ್ರೆ ಹಳೆಯ ಸಾಮಾನುಗಳ ಕೈ ಹಾಕೋದು ಮಾಡೋಕೆ ಹೋಗ್ಬಿಡಿ. ಒಂದು ಕಡ್ಡಿ ಬಳಸಿ, ಓಕೆನಾ?
ಹ್ಞೂ.
ಇವಾಗ ನಿಮ್ಮ ಹೆಸರು ಹೇಳಿ.
ಫಸ್ಟು
ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು. ಇದು ತೋಟದ ಮನೆ ಅಲ್ಲ?
ಹಾಂ, ಬನ್ನಿ ಕುಪ್ಪೆ.
ಓಕೆ, ಬನ್ನಿಕುಪ್ಪೆ. ಸರಿ ಸದ್ರೆ, ಇದು ಕೂಡ ಸಂರಕ್ಷಣೆ ಆಯಿತು. ಇದಕ್ಕೆ ನಮ್ಮ ಫಾರೆಸ್ಟರು ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಇವಾಗ ಇದನ್ನ ಎಲ್ಲಿ ತಗೊಂಡು ಹೋಗ್ಬಿಡ್ತೀರಾ?
ಇದನ್ನ ಒಂದು ಫಾರೆಸ್ಟ್.
ಸ್ನೇಹಿತರೆ, ನೋಡೋರಲ್ವಾ, ಇದು ನಮ್ಮ ಬನ್ನಿಕುಪ್ಪೆ ಒಂದು ತೋಟದ ಮನೆಯಲ್ಲಿ ಸಂರಕ್ಷಣೆ ಮಾಡಿದಂಥ ಒಂದು ಪೈಪಿನ ಒಳಗಿದ್ದಂಥ ಹಾವು. ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನೆಲ್ಲ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜೈ ಆಂಜನೇಯ.